ನಮಸ್ಕಾರ ಸ್ನೇಹಿತರೆ, Finance Guru Kannada ಚಾನಲ್ಗೆ ತಮ್ಮೆಲ್ರಿಗೂ ಸುಸ್ವಾಗತ. ಸೊ ಇವತ್ತು ನಾನು ತಗೊಂಡಿರೋ topic P2P scam in Binance. So ಈ P2P scam ಅಂದರೆ ಏನು, ಇದು ಹೆಂಗಾಗುತ್ತೆ, ಯಾರು ಮಾಡಿದ್ದು, ಮತ್ತು ನನ್ನ ಹತ್ರನೂ ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿದೆ ಇದು, ಅದ್ರ ಮೇಲೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಕೊನೆಯವರೆಗೂ ಈ ವಿಡಿಯೋನ ನೋಡಿ. ಈ ವಿಡಿಯೋ ಸ್ವಲ್ಪ ಲೆಂತಿ ಆಗಿದ್ರು ಕೂಡ ದಯವಿಟ್ಟು ನೋಡಿ. ಸೊ P2P scam ಹೆಂಗಾಗುತ್ತೆ ಅನ್ನೋದ್ರ ಬಗ್ಗೆನೂ ತಿಳಿಸ್ತೀನಿ. ಅದರಿಂದ ನಿಮ್ಮ ಅಕೌಂಟು ಫ್ರೀಸ್ ಹೆಂಗಾಗುತ್ತೆ, ಸೊ ಅದಕ್ಕೆ ಯಾರಿಂದ ಮೇಲ್ ಬರುತ್ತೆ, ಯಾರಿಂದ ಮೆಸೇಜ್ ಬರುತ್ತೆ, ನಿಮಗೆ ಹೆಂಗೆ ಬರುತ್ತೆ, ಏನು ಎತ್ತ ಅಂತ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಇದ್ದೀನಿ ಇವತ್ತು. ಇದ್ರ ಬಗ್ಗೆ ತಿಳ್ಕೊಳ್ಳಿ. ಆಮೇಲೆ ನಿಮ್ಮ ಅಕೌಂಟ್ನ ಸೈಬರ್ ಕ್ರೈಮಿಂದ ಫ್ರೀಸ್ ಆಗಿ ಅದನ್ನು ತಿರ್ಗಾ ಅನ್ಫ್ರೀಸ್ ಮಾಡೋದಕ್ಕೆ ನಾನೇನೇನು ಸ್ಟೆಪ್ ತೊಗೊಂಡಿದ್ದೀನಿ ಅದನ್ನು ನಾನು ನಿಮಗೆ ತೋರಿಸ್ತೀನಿ ಇವತ್ತು ನನ್ನ ಮೊಬೈಲ್ ಸ್ಕ್ರೀನ್ ರೆಕಾರ್ಡರಲ್ಲಿ. ಫಸ್ಟು ನಾನು ಏನೇನು ಹೇಳಬೇಕೋ ಅದನ್ನೆಲ್ಲ ಹೇಳ್ತೀನಿ ನಿಮಗೆ. ಅದಾದಮೇಲೆ ಪ್ರತಿಯೊಂದಕ್ಕೂ ಪ್ರೂಫ್ ಸಮೇತ ನಾನು ಮೊಬೈಲಲ್ಲಿ ತೋರಿಸ್ತೀನಿ ನಿಮಗೆ, ಓಕೆನಾ? June month 20th, 21st, 22nd ಮೂರೇ ದಿವಸ ನಾನು P2Pಯಲ್ಲಿ ಬೈ ಸೆಲ್ ಮಾಡ್ತಾ ಇದ್ದೆ. ಬಿನಾನ್ಸಲ್ಲಿ P2P buy sell ಮಾಡ್ತಾ ಇದ್ದೆ USDTನ. ಸೊ ಇದೇನಂದರೆ, ಈ ಬೈ ಮಾಡಬೇಕಾದ್ರೆ ನಿಮ್ಗೇನು ಪ್ರಾಬ್ಲಮ್ ಬರಲ್ಲ. ನಾವು ನಮ್ಮ ದುಡ್ಡನ್ನ ಬೇರೆಯವ್ರ ಅಕೌಂಟ್ಗೆ ಹಾಕ್ತೀವಿ. ಸೊ ಅವರಿಂದ ನಮಗೆ USDT release ಆಗುತ್ತೆ. ಅದರಲ್ಲೂ ಏನಂದರೆ, ಇವಾಗ ಕೆಲವರು USDT ಕೊಡೋದನ್ನ ಸ್ವಲ್ಪ ಡಿಲೇ ಮಾಡ್ತಾರೆ ಅಷ್ಟೇ. ಆ ಡಿಲೇ ಮಾಡೋದ್ರಿಂದ ಏನು ಅಷ್ಟೊಂದು ಪ್ರಾಬ್ಲಮ್ ಆಗಲ್ಲ. ಅದಕ್ಕೆ ನಾವು ತಿರ್ಗಾ ರಿಪೋರ್ಟ್ ಮಾಡಿದ ತಕ್ಷಣ ಬಿನಾನ್ಸ್ ಅವ್ರಿಗೆ ಇಂಟಿಮೇಟ್ ಕೊಡುತ್ತೆ. ಅದಾದಮೇಲೆ ನಮ್ಗೆ ಇಮಿಡಿಯೇಟಾಗಿ ಅವರು ರಿಲೀಸ್ ಮಾಡಿಬಿಡ್ತಾರೆ P2Pಯಲ್ಲಿ. ಸೊ ನಮಗೆ ಪ್ರಾಬ್ಲಮ್ ಬರೋದು ಎಲ್ಲಿ ಆ್ಯಕ್ಚುಲಿ ಅಂತ ಹೇಳಿದ್ರೆ, ನಾವು ನಮ್ಮ USDTನ ಸೆಲ್ ಅಂತ ಕೊಡ್ತೀವಲ್ವ, ಅಂದರೆ ಬೇರೆಯವರು ಬೈಯರ್ ತಗೋತಾನಲ್ಲ ನಮ್ಮ USDTನ, ಆ್ಯಕ್ಚುಯಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು P2P ಸ್ಕ್ಯಾಮ್ದು ಅಲ್ಲಿ. ಇದನ್ನ ಸ್ಕ್ಯಾಮ್ ಯಾಕೆ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಖ್ಯವಾಗಿ ಸ್ಕ್ಯಾಮ್ ಆದ್ಮೇಲೆ ನಮ್ಗೆ ಅದರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ, ನಮ್ಮ ಅಕೌಂಟ್ಗೆ ಏನೇನು ಪ್ರಾಬ್ಲಮ್ ಆಗುತ್ತೆ, ಎಲ್ಲದ್ರ ಬಗ್ಗೆನೂ ಇವತ್ತು ಮಾತಾಡ್ತೀನಿ ನಾನು ನಿಮ್ಮ ಹತ್ರ. ಸೊ ನಂದು ಏನಾಯಿತು ಅಂದರೆ, June 20th, 21st, 22nd ಮೂರೇ ದಿವಸ ನಾನು P2P transaction ಮಾಡಿದ್ದು. ಅಷ್ಟರಲ್ಲಿ ಸುಮಾರು ಒಂದು 10ರಿಂದ 12 ಸರಿ ಬೈ ಮಾಡಿದ್ದೀನಿ, ಇನ್ನು 10ರಿಂದ 12 ಸರಿ ಸೆಲ್ ಮಾಡಿದ್ದೀನಿ. ಸೊ ನಮಗೆ 20ನೇ ತಾರೀಕು, 21ನೇ ತಾರೀಕು, 22ನೇ ತಾರೀಕು ಜೂನು, ಅಂದರೆ ಲಾಸ್ಟ್ ಮಂತ್. ಸೊ ಇವತ್ತು ಆಗಸ್ಟ್ ಅಲ್ವಾ ಇವಾಗ, ಸೊ ಲಾಸ್ಟ್ ಪ್ರೀವಿಯಸ್ ಮಂತಲ್ಲಿ ನಾನು ಮಾಡಿರೋದು ಆ್ಯಕ್ಚುಲಿ. ಸೊ ಏನಂದರೆ, ಸಾರಿ ಜೂನ್ ಅಲ್ವಾ, ಜುಲೈ. ನಾನು ಆ್ಯಕ್ಚುಲಿ ಟ್ರಾನ್ಸಾಕ್ಷನ್ ಮಾಡಿದ ಡೇಟ್ ಬಂದ್ಬಿಟ್ಟು 20th July, 21st July and 22nd July. ನಾನು P2Pಯಲ್ಲಿ ಬೈ ಸೆಲ್ ಮಾಡ್ತಾ ಇದ್ದಿದ್ದ ಅಕೌಂಟ್ ಬಂದ್ಬಿಟ್ಟು ಫೆಡ್ರಲ್ ಬ್ಯಾಂಕ್ ಅಕೌಂಟ್ ನಂದು. ಆ ಫೆಡ್ರಲ್ ಬ್ಯಾಂಕ್ ಅಕೌಂಟಲ್ಲಿ so P2P buy sell ಮಾಡ್ತಾ ಇದ್ದೆ ನಾನು. ಸೊ ಒಂದು 3 ದಿವಸಕ್ಕೆ ಏನಿಲ್ಲ ಅಂದ್ರೂ ಒಂದು 10ರಿಂದ 12 ಟ್ರೇಡ್ ಮಾಡಿದೆ. ಅಂದರೆ ಸೊ ಬೈನ ಒಂದು 6-7 ಸರಿ ಬೈ ಮಾಡಿದ್ದೀನಿ, 6-7 ಸರಿ ಸೆಲ್ ಮಾಡಿದ್ದೀನಿ. ಅದರಿಂದ ಒಳ್ಳೆ ಅಮೌಂಟು ಬರ್ತಿತ್ತು. ಸೊ ಏನಂದರೆ ಇವಾಗ 90 ರುಪೀಸ್ಗೆ ಸಿಗ್ತಾ ಇತ್ತು, 91 ರುಪೀಸ್ಗೆ ಸೆಲ್ ಮಾಡ್ತಾ ಇದ್ದೆ. ಕೆಲವೊಂದು ಸರಿ 91.5 ರುಪೀಸಿಗೆ ತೊಗೊಂಡು 92.5ಗೆ ಈ ಥರ 50 ಪೈಸೆ, 1 ರುಪಿ ಅಥವಾ 1.5 ರುಪೀಸ್ ಮಾರ್ಜಿನ್ ಇಟ್ಕೊಂಡು ನಾನು ಇದನ್ನು P2Pನ ಟ್ರೇಡ್ ಮಾಡ್ತಾ ಇದ್ದೆ. ಸೊ ಪ್ರಾಫಿಟ್ ಅಂತೂ ಬರ್ತಾ ಇತ್ತು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. But all of a sudden ನಾನು ಸ್ಟಾರ್ಟ್ ಮಾಡಿದ್ದೆ ಫೆಡ್ರಲ್ ಬ್ಯಾಂಕಲ್ಲಿ ಅಕೌಂಟ್ ಇದು P2P ಇದು ಮಾಡೋಕ್ಕೆ, P2P trade ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನಾನು ಜುಲೈ 20th, 21st, 22nd, 3 ದಿವಸ ನಾನು ಮಾಡಿದ್ದು. ಆ 3 ದಿವಸದಲ್ಲೇ 22ndಗೆ ನನಗೆ ಒಂದು ಮೆಸೇಜ್ ಬರುತ್ತೆ ಫೆಡ್ರಲ್ ಬ್ಯಾಂಕಿಂದ, ನಿಮ್ಮ ಅಕೌಂಟಲ್ಲಿರೋ ಇಷ್ಟು ಅಮೌಂಟು ಲೀನ್ ಆಗಿದೆ. ಅಂದರೆ ಅದೆಷ್ಟೋ 29,000 ಚೇಂಜು ಅಮೌಂಟು ಲೀನ್ ಆಗಿದೆ. ಸೊ ಇದಕ್ಕೆ ಲಿಯಾ ಅವರಿಂದ ನಮಗೆ ಇನ್ಸ್ಟ್ರಕ್ಷನ್ ಬಂದಿದೆ ಲೀನ್ ಮಾಡೋಕ್ಕೆ ಅಂತ. ಲಿಯಾ ಅಂದರೆ ಲಾ ಎನ್ಫೋರ್ಸ್ಮೆಂಟ್ ಅಥಾರಿಟಿ ಅಂತನೋ ಏನೋ ಇದೆ ಅದು, ಓಕೆನಾ. ಅವರಿಂದ ನಮಗೆ ಇನ್ಸ್ಟ್ರಕ್ಷನ್ಸ್ ಬಂದಿದೆ. ಸೊ ನಿಮ್ಮ ಒಂದು ಅಮೌಂಟು, ನೀವು ನಿಮಗೆ ಯಾರು ಹಾಕಿದಾರಲ್ಲ ಅಮೌಂಟು, ಅವರು ಬೇರೆ ಯಾರಿಗೋ ಅಮೌಂಟ್ನ ಕೊಡೋದು ಅಥವಾ ಗೇಮಿಂಗ್ ಅಮೌಂಟು ಅಥವಾ ಯಾವುದೋ ಇಲ್ಲಿಗಲ್ ಫ್ರಾಡ್ ಅಮೌಂಟ್ ಅದು, ಅದಕ್ಕೋಸ್ಕರ ನಾವು ನಿಮ್ಮ ಅಕೌಂಟಲ್ಲಿರೋ ಆ ಪರ್ಟಿಕ್ಯುಲರ್ ಅಮೌಂಟ್ನ ಲೀನ್ ಮಾಡ್ತಾ ಇದ್ದೀವಿ ಅಂತ ಬರುತ್ತೆ. ನನಗೆ ಇದು ಫಸ್ಟು ಹೊಸ ಒಂದು ಎಕ್ಸ್ಪೀರಿಯನ್ಸು. ಸೊ ನನಗೆ ಅದಾಗಿದ ತಕ್ಷಣ ನಾನು ಅಮೌಂಟ್ನ ತೆಗೆದುಬಿಡ್ಬೇಕಾಗಿತ್ತು, ಮಿಕ್ಕಿದ್ದ ಅಮೌಂಟ್ ಎಷ್ಟಿದೆಯೋ ಅಷ್ಟು. ಆ್ಯಕ್ಚುಲಿ ನನ್ನ ಅಕೌಂಟಲ್ಲಿ 1,49,000 ಚೇಂಜ್ ಇತ್ತು ಫೆಡ್ರಲ್ ಬ್ಯಾಂಕ್ ಅಕೌಂಟಲ್ಲಿ. ಅವರು ನನಗೆ ಲೀನ್ ಮಾಡಿದ್ದ ಅಮೌಂಟ್ ಬಂದ್ಬಿಟ್ಟು 29,000 ಚೇಂಜ್ ಅಷ್ಟೇ. ಸೊ ನಾನೇನು ಮಾಡಿದೆ, ಓಕೆ ಅಷ್ಟು ಇದೆಯಲ್ವಾ, ಓಕೆ ಇನ್ನು ಮಿಕ್ಕಿದ ಅಮೌಂಟ್ ಇದೆಯಲ್ವಾ, ಅದನ್ನು ಹಂಗೆ ಇರಲಿ ಅದು. ಸೊ ಇದನ್ನ ಏನು ಕ್ಲಿಯರ್ ಮಾಡೋಣ ನಾವು. ನನಗೆ ಅಷ್ಟು ಗೊತ್ತಿಲ್ಲ ಈ ಸೈಬರ್ ಕ್ರೈಮ್ ಅಂದರೆ ತುಂಬ ತಲೆನೋವು, ಆಮೇಲೆ ಅವ್ರು ಎಷ್ಟು ರೆಸ್ಪಾನ್ಸೇ ಮಾಡಲ್ಲ, ವಾಟ್ಸಪ್ ಮಾಡಿದ್ರು ಮಾಡಲ್ಲ, ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ, ಈ ಥರ ಎಲ್ಲ ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇರಲಿಲ್ಲ. ನಾನೇನು ಮಾಡಿದೆ, ಬರೀ ಇದು ಒಂದೇ ತಾನೇ ಬಂದಿರೋದು, ಸೊ ಇನ್ಯಾವುದು ಬರಲ್ವೇನೋ ಅಂತ ಅಂದ್ಕೊಂಡೆ. ಅದೇ ವ್ಯಕ್ತಿದು, ಯಾರು ನನಗೆ ಬೈ ಮಾಡಿದಾನಲ್ಲ ವ್ಯಕ್ತಿ USDTನ, ಅದೇ ವ್ಯಕ್ತಿದು ಫಸ್ಟ್ ಬಂದ್ಬಿಟ್ಟು ನನಗೆ ಸೈಬರ್ ಕ್ರೈಮಿಂದ ಕಂಪ್ಲೇಂಟು ನಮ್ಮ ಬ್ಯಾಂಕಿಗೆ ಹೋಗುತ್ತೆ, ನಮಗೂ ಡೈರೆಕ್ಟಾಗಿ ಬರಲ್ಲ ಅದು. ಅದು ಬಂದಿದ್ದು ತೆಲಂಗಾಣದಿಂದ. ಅದೇ ವ್ಯಕ್ತಿದು ತಿರ್ಗಾ ಇನ್ನೂ ಒಂದು 3 ಡೇಸ್ ಬಿಟ್ಕೊಂಡು ಮಹಾರಾಷ್ಟ್ರದಿಂದ, ಸೇಮ್ ವ್ಯಕ್ತಿದು ತೆಲಂಗಾಣದಿಂದ ಒಂದು, ಮಹಾರಾಷ್ಟ್ರದಿಂದ ಒಂದು. ಆಮೇಲೆ ಇನ್ನೊಬ್ಬ ವ್ಯಕ್ತಿದು ಒಬ್ಬಂದು ಗುಜರಾತಿಂದ ಒಂದು ಬಂತು. ಅದೆಲ್ಲ ನಾನು ನಿಮಗೆ ಮೇಲಲ್ಲಿ ತೋರಿಸ್ತೀನಿ ಅವ್ರದ್ದು ಡೀಟೇಲ್ಸ್. ನನಗೆ ಬಂದಿರೋದು ಇದು ನಮ್ಮ ಫೆಡರಲ್ ಬ್ಯಾಂಕಿಂದಾನೇ ನನಗೆ ಮೇಲ್ ಬಂದಿರೋದನ್ನು ನಾನು ನಿಮಗೆ ಮೊಬೈಲ್ ಸ್ಕ್ರೀನಲ್ಲಿ ತೋರಿಸ್ತೀನಿ. ಫಸ್ಟ್ ಎಲ್ಲ ಎಕ್ಸ್ಪ್ಲನೇಷನ್ ಮಾಡ್ಬಿಡ್ತೀನಿ ಏನೇನಾಗಿದೆ ನನ್ನ ಇದರಲ್ಲಿ, ನಾನು ಏನೇನು ಫೇಸ್ ಮಾಡ್ತಾ ಇದ್ದೀನಿ. ಇನ್ನೂ ಅದೇನು ಕ್ಲಿಯರ್ ಆಗಿಲ್ಲ, ಕ್ಲಿಯರ್ ಇವಾಗ ಆಗೋದು ಇಲ್ಲ ಅಂತಲೂ ನನಗೆ ಗೊತ್ತು. ಸೊ ಯಾರ್ಯಾರು ಬಿನಾನ್ಸಲ್ಲಿ P2P ಮಾಡ್ತಾ ಇದ್ದೀರಲ್ಲ ಅವ್ರಿಗೆಲ್ಲ ಸ್ವಲ್ಪ ಎಚ್ಚರವಾಗಿರಿ ದಯವಿಟ್ಟು. ಏನು ಅಂದರೆ, ನೀವು P2P ಮಾಡ್ತಾ ಇದ್ರೆ ನೀವು ವೆರಿಫೈಡ್ ಮರ್ಚೆಂಟ್ ಹತ್ರ ಹತ್ರ ಮಾಡಿ ಅಥವಾ ತುಂಬ ನೋನ್ ಪರ್ಸನ್ಸ್ ಹತ್ರ ಆದರೂ ಮಾಡಿ, ನಿಮ್ಗೆ ಯಾವತ್ತಾದರೂ ಒಂದು ದಿವಸ ಅಕೌಂಟ್ ಕ್ಲೀನಲ್ಲಿ ಆಗೇ ಆಗುತ್ತೆ. ಅದಾದಮೇಲೆ ಮಧ್ಯಪ್ರದೇಶದಿಂದ ಬಂತು. ಸೊ ಇವಾಗ ನನ್ನ ಒಂದು ಫೆಡ್ರಲ್ ಬ್ಯಾಂಕು ಅಕೌಂಟು ಫ್ರೀಸ್ ಆಗಿದೆ. ಸೊ ಫ್ರೀಸ್ ಮಾಡಿರೋದು ಬಂದ್ಬಿಟ್ಟು ಫೆಡ್ರಲ್ ಬ್ಯಾಂಕ್ ಅವರೇ. ಅವ್ರು ಏನಂತ ಫ್ರೀಸ್ ಮಾಡ್ತಾ ಇದ್ದಾರೆ ಅಂದರೆ, ನೀವು ರೀಸೆಂಟಾಗಿ ಅಕೌಂಟ್ ಓಪನ್ ಮಾಡಿದ್ದೀರಾ, ಸೊ 20, 21, 22 ಮೂರೇ ದಿವಸಕ್ಕೆ ನಿಮಗೆ ಮೇಲೆ 4 ಕಂಪ್ಲೇಂಟ್ಸ್ ಬಂದಿದೆ ಸೈಬರ್ ಕ್ರೈಮಿಂದ. ಅದಕ್ಕೋಸ್ಕರ ನನಗೆ ಈ ಅಕೌಂಟ್ ಮೇಲೆ ಡೌಟ್ ಇದೆ ಅಂದ್ಬಿಟ್ಟು ನಾವು ಇದನ್ನ ಫ್ರೀಸ್ ಮಾಡ್ತಾ ಇದ್ದೀವಿ. ಕ್ರೆಡಿಟು ಮಾಡೋಕ್ಕಾಗಲ್ಲ, ಡೆಬಿಟು ಮಾಡೋಕ್ಕಾಗಲ್ಲ, ಇರೋ ಅಮೌಂಟ್ ಎಲ್ಲ ಹಂಗೆ ಹೋಲ್ಡ್ ಮಾಡಿ ಇಟ್ಟಿದ್ದಾರೆ. 1,49,000 ಚಿಲ್ಲರೆ. ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ಸ್ಕ್ರೀನಲ್ಲಿ. ನಂದು ಫೆಡರಲ್ ಬ್ಯಾಂಕ್, ಓಕೆನಾ? ಇದರಿಂದ ನನಗೆ ಇನ್ನೊಂದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಈ ಫೆಡ್ರಲ್ ಬ್ಯಾಂಕಿಂದ ನಾನು ಏನು ಮಾಡಿದ್ದೆ, ಯಾವಾಗೋ ಏನೋ ಸಣ್ಣ ಪುಟ್ಟ ಅಮೌಂಟ್ಗಳನ್ನ ನನ್ನ ಅಕೌಂಟ್ ಇನ್ನೊಂದೈತೆ HDFC bank, ಆ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೆ. ಆ HDFC bank ಅಕೌಂಟಲ್ಲಿ 8,000 ಚಿಲ್ಲರೆ ಏನೋ ಅಮೌಂಟ್ ಇತ್ತು, ಅದು ಲೀನ್ ಆಗೋಗಿದೆ. ಏನಕ್ಕೆ ಅಂತ ಹೇಳಿದ್ರೆ, ಈ ಅಕೌಂಟಿಂದ ನಾನು ಮಾಡಿದ್ದೀನಲ್ಲ ಫರ್ದರ್, ಅದಕ್ಕೋಸ್ಕರ ಆ ಅಕೌಂಟ್ನು ಲೀನ್ ಮಾಡಿ ಇಟ್ಟಿದ್ದಾರೆ. ಸೊ ಇವಾಗ ನಾನು ಈ ಕೇಸಸ್ ಕ್ಲಿಯರ್ ಮಾಡ್ಕೋಬೇಕು ಅಂದರೆ 4 ರಾಜ್ಯಗಳಿಗೆ ಓಡಾಡಬೇಕು. ತೆಲಂಗಾಣ ಒಂದು, ಮಹಾರಾಷ್ಟ್ರ ಒಂದು, ಮಧ್ಯಪ್ರದೇಶ ಒಂದು, ಗುಜರಾತ್ ಒಂದು. ಈ 4ಕ್ಕೆ ನಾನು ಓಡಾಡಿ, ಅದು ಇವಾಗಂತೂ ಕ್ಲಿಯರ್ ಆಗೋದೇ ಇಲ್ಲ, ನನಗೆ ಗೊತ್ತದು. 6 ತಿಂಗಳಾಗ್ಬೋದು ಅಥವಾ ವರ್ಷ ಆಗ್ಬೋದು, ಇನ್ನೂ ಜಾಸ್ತಿನೂ ಆಗ್ಬೋದು, ಮೊದಲೇ ಹೇಳ್ತಾ ಇದ್ದೀನಿ. ಆದರೆ ಒಂದೇ ಒಂದು ಹೋಪ್ ಏನು ಅಂತ ಹೇಳಿದ್ರೆ, ಅಟ್ ಎನಿ ಕಾಸ್ಟ್ ಕೇಸ್ ಅಂತೂ ಕ್ಲಿಯರ್ ಆಗಲೇಬೇಕು. ಸೊ ನಮ್ಮದು ಏನು ಫ್ರಾಡ್ ಇಲ್ಲ, ನಂದೇನು ಫ್ರಾಡ್ ಇಲ್ಲ, ನಾನು ಮಾಡಿರೋದೇ P2P ಬಿನಾನ್ಸಲ್ಲಿ ಟ್ರೇಡ್ ಅಷ್ಟೇ, ಪಕ್ಕಾ ಇದೆ. ನಾನು ಇವಾಗ ಏನು ಮಾಡ್ತಾ ಇದ್ದೀನಿ, ನಮ್ಮ ಫೆಡ್ರಲ್ ಬ್ಯಾಂಕ್ ಮ್ಯಾನೇಜರು ಕೂಡ ಏನು ನಮಗೇನು ತುಂಬ ಸತಾಯಿಸ್ಲಿಲ್ಲ ಆ ಡೀಟೇಲ್ಸ್ ಎಲ್ಲ ಕೊಡೋಕ್ಕೆ. ಸರ್ ನಾನು ಮೇಲ್ ಹಾಕಿ ತರಿಸ್ಬೇಕು, ಸ್ವಲ್ಪ ಟೈಮ್ ಕೊಡಿ, ಒಂದು ವಾರವರೆಗೂ ನಾನು ತರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ತಕ್ಕಂಗೆ ಅವ್ರು ತರಿಸಿದ್ದಾರೆ, ಇಲ್ಲ ಅಂತ ಅದ್ರ ಬಗ್ಗೆ ನಾನು ಏನು ಹೇಳ್ತಾ ಇಲ್ಲ. ಸೊ HDFCಗೆ ಹೋಗಿದ್ದೆ. ನಂದು HDFC ಬಂದ್ಬಿಟ್ಟು ಬ್ಯಾಂಗ್ಳೂರಲ್ಲೇ ಇರೋದು, ಇದು ಯಾವುದು ಇಂದಿರಾನಗರ್ ಡಬಲ್ ರೋಡ್ ಬ್ರಾಂಚ್. ಅಲ್ಲಿ ಹೋದರೆ ಅವರು, ಸರ್ ಮೇಲ್ ಹಾಕಿದ್ದೀವಿ ಸರ್, ಅದು ಬರಬೇಕು ಡೀಟೇಲ್ ನಮಗೆ, ಆ ಟ್ರಾನ್ಸಾಕ್ಷನ್ ನಂಬರು, ಆಮೇಲೆ ಕಂಪ್ಲೇಂಟು ಯಾವ ಸೈಬರ್ ಸೆಲ್ಲಿಂದ ಆಗಿದೆ, ಈ ಡೀಟೇಲ್ಸ್ ಎಲ್ಲ ಬರಬೇಕು ಸರ್, ಬಂದ ಮೇಲೆ ನಾವು ನಿಮಗೆ ಕೊಡ್ತೀವಿ ಸರ್ ಅಂತ ಹೇಳಿದ್ದಾರೆ. ಇನ್ನೂ ಆ ಡೀಟೇಲ್ಸ್ ಅವರು ಫೋನ್ ಮಾಡಿಲ್ಲ ನನಗೆ, ನಾನು ಅಲ್ಲಿ ಹೋಗಲಿಲ್ಲ. ಯಾಕಂದರೆ ನನ್ನ ಹತ್ರ ಆಲ್ರೆಡಿ ಡೀಟೇಲ್ಸ್ ಇದೆ, ಫೆಡರಲ್ ಬ್ಯಾಂಕಿಂದನೇ ಬಂದಿದೆ ಡೀಟೇಲ್ಸ್ ಅಲ್ವಾ. ಸೊ ಅದರಲ್ಲಿ ಯಾವ ಸೈಬರ್ ಕ್ರೈಮ್ ಅಂತ ಬಂದಿದೆ, ಎಷ್ಟು ಅಮೌಂಟ್ ಲೀನ್ ಮಾಡಿದೆ, ಬಿನಾನ್ಸ್ P2P ಅದರಿಂದ ಫ್ರೀಸ್ ಆಗಿದೆ. ಸೊ ನನಗೂ ಫಸ್ಟು ಬೇಜಾರು ಆಗೇ ಆಯಿತು, ಏನಪ್ಪ ಹಿಂಗ, ಎಷ್ಟು ಅಮೌಂಟ್ಗಳನ್ನ ನಾವು ಪ್ರತಿಯೊಬ್ಬರೂ ಜೀವನದಲ್ಲಿ ದುಡ್ಡು ತುಂಬ ಕಷ್ಟಪಟ್ಟು ದುಡ್ದಿರ್ತಾರೆ. ಆ ದುಡ್ಡುಗಳನ್ನ ಯಾರೋ ಒಬ್ಬ ಎಲ್ಲೋ ಕೊಂಡು ನಮ್ಮ ಅಕೌಂಟ್ಗೆ ದುಡ್ಡು ಹಾಕೋದ್ರಿಂದ ಈ ಥರ ನಮ್ಮ ಅಕೌಂಟ್ನ ಫ್ರೀಸ್ ಮಾಡ್ತಾರೆ, ನಮ್ಮ ಅಕೌಂಟ್ನ ಲೀನ್ ಮಾಡ್ತಾರೆ ಅಂತ ಹೇಳಿದಾಗ ನಾವು ಏನಂತ ಯಾರಿಗೆ ಹೇಳೋಕ್ಕಾಗುತ್ತೆ? ಯಾರು ಬೈ ಮಾಡಿದಾನಲ್ವಾ ಅವನೇನೋ ಮೋಸ್ಟ್ಲಿ ಏನ್ ಮಾಡಿರ್ತಾನೆ ಅಂತ ಹೇಳಿದ್ರೆ ಬೇರೆ ಯಾರೋ ಹತ್ರನೋ ದುಡ್ಡು ಈಸ್ಕೊಂಡ್ಬಿಟ್ಟಿರ್ತಾನೆ, ಅವ್ರಿಗೆ ಕೊಟ್ಟಿರಲ್ಲ, ಸರಿನಾ? ಅವನೇನ್ ಮಾಡ್ತಾನೆ, USDT ಎಲ್ಲ ನನ್ನ ಹತ್ರ ಬೈ ಮಾಡ್ಕೊಂಡು USDTನ ಅವ್ನಿಗೆ ಏನ್ ಬೇಕೋ ಅದನ್ನ ಇನ್ವೆಸ್ಟ್ ಮಾಡೋದು ಏನೋ ಮಾಡ್ಕೊಂಡಿರ್ತಾನೆ. ಅವನ ದುಡ್ಡನ್ನ, ಅವನ ಒಂದು ಅಕೌಂಟಲ್ಲಿರೋ ದುಡ್ಡನ್ನ ಖಾಲಿ ಮಾಡ್ಬಿಟ್ಟಿರ್ತಾನೆ. ಸೊ ಅದರಿಂದ ಏನಾಗುತ್ತೆ, ಫರ್ದರ್ ಇನ್ಯಾರ ದುಡ್ಡನ್ನ ಹೆಂಗೆ ರಿಕವರ್ ಮಾಡ್ಬೋದು ಹಂಗೆಲ್ಲ ಇವರು ಫ್ರೀಸ್ ಮಾಡ್ಕೊಂಡು ಹೋಗ್ತಾರೆ. 5 ಲೇಯರೋ 7 ಲೇಯರೋ ಫ್ರೀಸ್ ಮಾಡ್ತಾರಂತೆ ಮಿನಿಮಮ್. ಸೊ ಅಷ್ಟವರೆಗೂ ಫ್ರೀಸ್ ಮಾಡ್ತಾರೆ. ಸೊ ಇವಾಗ ನಾನೇನಾದ್ರು HDFC ಇಂದ ಇನ್ನೊಂದು ಬ್ಯಾಂಕಿಗೆ ಹಾಕಿದ್ದೀರಾ ಅದನ್ನು ಫ್ರೀಸ್ ಮಾಡಿರೋರು. ಇಲ್ಲಾಂದ್ರೆ ನಾನೇನಾದ್ರು ಇವಾಗ ಫೆಡರಲ್ ಬ್ಯಾಂಕಿಂದ ಇನ್ನೊಂದು ಯಾವ್ದಾನ ಈ ಕಡೆ ಸೈಡಲ್ಲಿ ಇನ್ನೊಂದು ನಂದು ಒಂದು ICICI bank account ಇದೆ, ಅದಕ್ಕೆ ನಾನು ಏನಾದರೂ ಹಾಕ್ಬಿಟ್ಟಿದ್ರೆ ಅದು ಫ್ರೀಸ್ ಆಗೋದು. ನನಗೇನು ಟ್ರಾನ್ಸಾಕ್ಷನ್ ಮಾಡೋದಕ್ಕೆ, ನನ್ನ EMI ಕಟ್ಟೋದಕ್ಕಾಗಲಿ, ನನ್ನ ಒಂದು ಎಕ್ಸ್ಪೆನ್ಸಸ್ ಆಗಲಿ, ನನ್ನ ಕ್ಯಾಶ್ ಟ್ರಾನ್ಸಾಕ್ಷನ್ ನಾನು ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಅದರಿಂದ ನಾನು ಇವಾಗ ಗೂಗಲ್ ಪೇ ಸ್ಟ್ರಕ್ ಆಗಿದೆ, ಫೋನ್ಪೇ ಸ್ಟ್ರಕ್ ಆಗಿದೆ, ನಾನು ಫೋನಿಂದ ಫೋನ್ಗೆ ಯಾರಿಗೂ IMPS ಮಾಡೋಕ್ಕಾಗ್ತಾ ಇಲ್ಲ, ಅಮೌಂಟ್ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ಸ್ನೇಹಿತರೆ. ಸೊ ಈ Binance P2P scam ಅನ್ನೋದು ತುಂಬ ಡೇಂಜರು. ದಯವಿಟ್ಟು ನೀವೆಲ್ಲರೂ ಯಾರ್ಯಾರು Binance P2P ಮಾಡ್ತಾ ಇದ್ದೀರಾ ಅವರೆಲ್ಲರೂ ದಯವಿಟ್ಟು ಎಕ್ಸ್ಟ್ರಾ ಕೇರ್ ತೊಗೊಂಡು ಮಾಡಿ. ಇದರಲ್ಲಿ ಎಕ್ಸ್ಟ್ರಾ ಕೇರ್ ನೀವು ಎಷ್ಟೇ ತೊಗೊಂಡ್ರು ನಿಮಗೂ ಒಂದಲ್ಲ ಒಂದು ದಿವಸ ಸ್ಕ್ಯಾಮ್ ಅದು ಅಮೌಂಟು ಫ್ರೀಸ್ ಆಗೇ ಆಗುತ್ತೆ. ಹೆಂಗೆ ಇವಾಗ ಎಕ್ಸ್ಟ್ರಾ ಕೇರ್ ಅಂದರೆ ಹೆಂಗೆ ತಗೋತೀರಾ ಹೇಳಿ? ನೀವು ವೆರಿಫೈಡ್ ಮರ್ಚೆಂಟಲ್ಲಿ ಎತ್ಕೊಂಡು ಮಾಡ್ತೀರಾ? ವೆರಿಫೈಡ್ ಮರ್ಚೆಂಟ್ ಮಾಡಿದ್ರೆ ಏನು ಅರ್ಥ? ವೆರಿಫೈಡ್ ಮರ್ಚೆಂಟು ಫ್ರಾಡು ಅಂತ ನಾನು ಹೇಳ್ತಾ ಇಲ್ಲ. ಅವ್ನಿಗೆ ಹಾಕಿರ್ತಾನಲ್ಲ ದುಡ್ಡು, ಇವಾಗ ನಂತರ ಯಾರೋ ಒಬ್ರು ಹಾಕಿರ್ತಾನಲ್ಲ ದುಡ್ಡು, ಅವ್ನು ಫ್ರಾಡ್ ಮಾಡಿರ್ತಾನೆ, ಆವಾಗ ವೆರಿಫೈಡ್ ಮರ್ಚೆಂಟ್ದು ಆಗುತ್ತೆ ಅದು. ಇದರಲ್ಲಿ ಇಂಥವ್ರು ಅಂಥವ್ರು ಅಂತ ಬರೋದೇ ಇಲ್ಲ ಸ್ನೇಹಿತರೆ. Binance P2P ಅನ್ನೋದು ಟೋಟಲ್ ಅಕೌಂಟ್ ಫ್ರೀಸ್ ಆಗೋಕ್ಕೆ ದಾರಿ ಮಾಡ್ಕೊಳ್ಳೋ ಅಂತ ಒಂದು ಟ್ರೇಡ್ ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳಲ್ಲ. Binance P2P ನಿಜವಾಗ್ಲೂ ನಾನಂತೂ ಮಾಡ್ತಾ ಇಲ್ಲ. ನನಗೇನಾದರೂ ಇವಾಗ ಡಾಲರ್ಸ್ ಬೇಕು ಅಥವಾ ಯಾವುದಾದ್ರೂ ಒಂದು ಕಾಯಿನ್ಗೆ ನಾನು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ನಾನು ಡೈರೆಕ್ಟಾಗಿ ಬೈ ಮಾಡ್ತೀನಿ. ಅದಾದ್ಮೇಲೆ ನಾನು ಆರ್ಡ್ರ್ ಹಾಕಲ್ಲ ಬಿನಾನ್ಸಲ್ಲಿ. ಬಿನಾನ್ಸಲ್ಲಿ ಆರ್ಡ್ರ್ ಹಾಕ್ಬಿಟ್ಟು ಬೇರೆ ಯಾರಾದರೂ ಬಂದದನ್ನ ಅನ್ನೋನ್ ಪಾರ್ಟಿ, ಅವ್ನ ಆಧಾರ್ ಕಾರ್ಡ್ ಕಳಿಸು ಅಂದ್ರೂ ಕಳಿಸ್ತಾನೆ, ಪಾನ್ ಕಾರ್ಡ್ ಕಳಿಸು ಅಂದ್ರೂ ಕಳಿಸ್ತಾನೆ, ಫೋಟೋ ಕಳಿಸು ಕಳಿಸು ಅಂದ್ರೂ ಕಳಿಸ್ತಾನೆ, ಸೆಲ್ಫಿ ಹೊಡೆದು ಕಳಿಸು ಆಧಾರ್ಗೆ ಅಂದ್ರೂ ಕಳಿಸ್ತಾನೆ, ನಿನ್ನ ಫೋನ್ ನಂಬರ್ ಕಳಿಸು ಅಂದ್ರೂ ಕೊಡ್ತಾನೆ. ಅಷ್ಟು ಕೊಟ್ಟರು ಅವ್ನು ಫ್ರಾಡೇ ಮಾಡಿದ್ದಾನೆ. ನಾನು ಇದೆಲ್ಲ ತೊಗೊಂಡಿದ್ದೀನಿ ಟ್ರೇಡ್ ಮಾಡೋಕ್ಕೂ ಮುಂಚೆ. ಇವು ಕಂಪ್ಲೀಟ್ ಇವಾಗ ಏನೇನು ನಾನು ಹೇಳೋದ್ನೋ ಅಷ್ಟು ಡೀಟೇಲ್ಸ್ ಅವನ ಹತ್ರ ನಾನು ಕಲೆಕ್ಟ್ ಮಾಡಿದ್ದೀನಿ. ಸ್ಟಿಲ್ ಫ್ರಾಡ್ ಮಾಡ್ದ ಅವ್ನು, ನಾನೇನು ಮಾಡಲಿ? ತೆಲಂಗಾಣದಿಂದನೂ ಬಂದಿರೋದು ಅವನಿಂದಾನೆ, ಅವನ ಟ್ರೇಡ್ ಆಗಿರೋದಕ್ಕೇನೆ ತೆಲಂಗಾಣದಿಂದ ಬಂದಿರೋ. ಅವನ ಹತ್ರ ಆ್ಯಕ್ಚುಲಿ ನಾನು that particular person ಹತ್ರ 2 ಟ್ರೇಡ್ ಮಾಡಿದ್ದೆ ನಾನು ಆ್ಯಕ್ಚುಲಿ. ಒಂದು 50 1,000 ಚೇಂಜ್ ಏನೋ, 57,000 ಈ ಥರ, ಇನ್ನೊಂದು 47,000 ಚೇಂಜ್ ಈ ಥರ. ಸೊ ಅದರಲ್ಲಿ ಎರಡು ಅವನದು ಫ್ರಾಡೇನೆ ಅಂತ. ಸೊ ಅದರಲ್ಲಿ ನೋಡಿ, ಅವನದು ಕೇಸ್ ಇರೋದು ಎರಡೇ, ಅವನದೇ ಕೇಸ್ಗಳು ತೆಲಂಗಾಣ ಸೈಬರ್ ಕ್ರೈಮಿಂದ ಬಂದಿದೆ, ಮಹಾರಾಷ್ಟ್ರ ಸೈಬರ್ ಕ್ರೈಮಿಂದ ಬಂದಿದೆ, ಮಧ್ಯಪ್ರದೇಶ ಭೂಪಾಲ್ ಆ ಸೈಬರ್ ಕ್ರೈಮಿಂದನೂ ಬಂದಿದೆ. ಇನ್ನೊಬ್ಬಂದು ಬಂದ್ಬಿಟ್ಟು ಗುಜರಾತ್. ಅವರಿಬ್ಬರದ್ದು ನಾನು ಡೀಟೇಲ್ಸ್ ತೋರಿಸ್ತೀನಿ, ಯಾರಿಂದ ನನ್ಗೆ ಹಂಗಾಗಿರೋದು. ಅದಾದ್ಮೇಲೆ ಇಬ್ರದ್ದು ನಂಬರ್ ನನ್ನ ಹತ್ರ ಇದೆ, ಇಬ್ರಿಗೂ ಫೋನ್ ಮಾಡಿ ಹೋಗೋದೇ ಇಲ್ಲ, ರೀಚೇ ಆಗಲ್ಲ. ನನಗೆ ಕೋಪ ಬರಲ್ವಾ ಫ್ರೆಂಡ್ಸ್? ನಾನು ಅದಕ್ಕೆ ಬಿನಾನ್ಸ್ಗೆ ರಿಪೋರ್ಟ್ ಮಾಡಿದ್ದೀನಿ. ಅವ್ನು ಇನ್ ಜನ್ಮದಲ್ಲೂ ಬಿನಾನ್ಸಲ್ಲಿ ಟ್ರೇಡ್ ಮಾಡಬಾರ್ದು ಅಷ್ಟೇ ನಮ್ಮ ಉದ್ದೇಶ. ಒಂದ್ಸರಿ ಫ್ರಾಡ್ ಮಾಡ್ದ ತಾನೆ, ನೀನು ಫಸ್ಟ್ ಕ್ಲಿಯರ್ ಮಾಡ್ಕೊ ಕೇಸ್ನ, ಕೇಸ್ ಕ್ಲಿಯರ್ ಮಾಡ್ಕೊಂಡು ಆಮೇಲೆ ನೀನು ಬಿನಾನ್ಸಲ್ಲಿ ಟ್ರೇಡ್ ಮಾಡ್ಕೊ ಅಂತ ನಾನು ಬಿನಾನ್ಸ್ಗೆ ಏನು ಮಾಡಿದ್ದೀನಿ, ಸ್ಕ್ರೀನ್ಶಾಟ್ ಎಲ್ಲ ಹಾಕಿ ಅವನ ಹತ್ರ ನಾನು ಇದೆಲ್ಲ ಮಾಡಿದ್ದೀನಿ P2P trade. ಈ ಕಾರಣದಿಂದ ನನ್ನ ಅಕೌಂಟ್ ಫ್ರೀಸ್ ಆಗಿದೆ. ಅವ್ನು ಲೇಯರ್ 1ಗೆ ಬರ್ತಾನೆ, ನಾನು ಲೇಯರ್ 2ಗೆ ಬರ್ತೀನಿ. ಸೊ ನನಗೆ ಅವ್ರದ್ದು is A scam ಅಂತ ನಾನು ಅವ್ನಿಗೆ ನೆಗೆಟಿವ್ ಕಾಮೆಂಟ್ಸು ಕೊಟ್ಟಿದ್ದೀನಿ, ನೆಗೆಟಿವ್ ರಿಪೋರ್ಟು ಹಾಕಿದ್ದೀನಿ. ಬಿನಾನ್ಸಲ್ಲಿ ಕಂಪ್ಲೀಟಾಗಿ ಅವ್ರ ಬಗ್ಗೆ ಮಾಹಿತಿಗಳು ಕೊಟ್ಟಿದ್ದೀನಿ. ಅವ್ರು ಏನು ಆ್ಯಕ್ಷನ್ ತೊಗೋತಾರೋ ನೋಡಬೇಕು. ಸೊ ಇಷ್ಟು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಸ್ನೇಹಿತರೆ ನನಗೆ ಫೇಸ್ ಆಗಿರೋದು ಈ ಬಿನಾನ್ಸ್ P2P ಇಂದ. ಸೊ ಇದಕ್ಕೆ ಸೊಲ್ಯೂಷನ್ ಏನು ಅಂತ ನನಗೂ ಗೊತ್ತು, ಬಟ್ ಅದು ಯಾವಾಗ ಸೊಲ್ಯೂಷನ್ ಸಿಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನಾನು ನೋಡಿದೆ ಯೂಟ್ಯೂಬಲ್ಲೂ ಕೂಡ ತುಂಬ ಜನ ತುಂಬ ಅದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಬೇಡಿ, ಏನು 2 ದಿವಸದಲ್ಲಿ ಅದು ಸಾಲ್ವ್ ಆಗ್ಬಿಡುತ್ತೆ ಬೇಗ, ಆದಷ್ಟು ಬೇಗ. ಯಾರೂ ಇಷ್ಟು ವಿಡಿಯೋ ಮಾಡ್ತಾರೆ ಯೂಟ್ಯೂಬ್ಗಳಲ್ಲಿ, ಹಿಂದಿಯಲ್ಲಿ ಮಾಡಿದ್ದಾರೆ, ಕನ್ನಡದಲ್ಲಿ ನೋಡಿದ್ದೀನಿ, ಇಂಗ್ಲೀಷಲ್ಲಿ ಮಾಡಿದ್ದಾರೆ, ಯಾರೂ ಇಷ್ಟು ದಿವಸ ಆಗುತ್ತೆ ಅಷ್ಟು ದಿವಸ ಆಗುತ್ತೆ ಅಂತ ಹೇಳಕ್ಕೆ ತಯಾರಿಲ್ಲ. ಅಡ್ವೊಕೇಟ್ಸ್ಗಳು ಮಾಡಿದ್ದಾರೆ, ಬಟ್ ಯಾರೂ ಎಕ್ಸಾಕ್ಟ್ ಇಷ್ಟು ದಿವಸದಲ್ಲಿ ನಾನು ಮಾಡ್ಕೊಡ್ತೀನಿ, ನಿಮ್ದು ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಯಾರು ಹೇಳಲ್ಲ. ಅವ್ರಿಗೇನು ಈ ವಿಷಯ ಇವಾಗ ನಾನು ಏನು ಹೇಳ್ತಾ ಇದ್ದೀನಲ್ಲ ಆ ವಿಷಯನ ನಿಮ್ಗೆ ತಿಳ್ಸಕ್ಕೆ ಅವರು ಕನ್ಸಲ್ಟೇಷನ್ ಫೀಸ್ ಅಂತ ಇಟ್ಕೊಂಡಿದ್ದಾರೆ. 500 ರೂಪಾಯಿ ಒಬ್ಬ, 1000 ರೂಪಾಯಿ ಒಬ್ಬ. ಅದಕ್ಕೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತು. ಇವಾಗ ಏನ್ ಮಾಡ್ತೀರಾ ಹೇಳಿ? ಇವಾಗ ನಮ್ಮ ಮೇಲೆ ಅಪವಾದ ಬಂದ್ರೆ ಅದನ್ನ ನಾವು ಅಪವಾದ ನಾನು ಮಾಡಿಲ್ಲ, ನಾನು ತಪ್ಪು ಮಾಡಿಲ್ಲ ಅಂತ ನಿರೂಪಿಸ್ಕೋಬೇಕು. ನಿರೂಪಿಸ್ಕೊಳ್ಳೋದಕ್ಕೋಸ್ಕರ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಆ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ನಾವು ಪೊಲೀಸ್ ಅವ್ರಿಗೆ ಸಬ್ಮಿಟ್ ಮಾಡಬೇಕು. ಇದು ನನ್ನ ಪ್ರಕಾರ ಮೇಲ್ ಹಾಕೋದ್ರಿಂದ ಆಗೋ ಕೆಲಸ ಅಲ್ಲ. ಅಥವಾ ಎಲ್ಲ ಡಾಕ್ಯುಮೆಂಟ್ಸ್ನ ರಿಜಿಸ್ಟರ್ ಪೋಸ್ಟ್ ಮಾಡಿಬಿಟ್ರೆ ಅವ್ರ ಹತ್ರ ಹೋಗ್ಬಿಡುತ್ತೆ, ಅವರೆಲ್ಲ ತೆಗೆದು ನೋಡ್ಬಿಡ್ತಾರೆ, ನನ್ನ ಅಕೌಂಟ್ನ NOC ಕೊಟ್ಬಿಡ್ತಾರೆ, ನಮ್ಮ ಅಕೌಂಟ್ಗೆ ಅನ್ಫ್ರೀಸ್ ಆಗುತ್ತೆ ತಿರ್ಗಾ ಅಂತ ಅಲ್ಲ. ನಾವು ಸುಮ್ಮನೆ ಮೇಲ್ಗಳು ಹಾಕೊಂಡು ಹೋಯ್ತಾ ಇರಬೇಕು, ಎವ್ರಿ 2 months every 3 months ಒಂದ್ಸರಿ ಫಾಲೋ ಅಪ್ ಮಾಡ್ತಾ ಇರಬೇಕು. ನಿಮ್ಮ ಅಕೌಂಟು ತಿರ್ಗಾ ಅನ್ಫ್ರೀಸ್ ಆಗೇ ಆಗುತ್ತೆ, ಅದು ಮಾತ್ರ ಗ್ಯಾರಂಟಿ. ಯಾಕಂದ್ರೆ ಇವಾಗ ಒಂದು FIR ಅಂತ ಬಂದ್ಮೇಲೆ ಇದೆಲ್ಲ ಆಕ್ಚುಲಿ 0 FIR ಅಂತಾರೆ ಇದನ್ನೆಲ್ಲ. ಸೈಬರ್ ಕ್ರೈಮ್ದು ಏನೇನಿರುತ್ತೋ ಫ್ರಾಡ್ಸ್ಟರ್ ಆಕ್ಟಿವಿಟೀಸು, ಇದಕ್ಕೆಲ್ಲ ಝೀರೋ FIR. ಯಾರು ಅದಕ್ಕೆ FIR ಕುಂಡಿಸ್ಕೊಂಡು ಸ್ಟೇಷನಲ್ಲಿ ಹಾಕ್ಬೇಕು ಅಂತ ಏನಿಲ್ಲ. ಒನ್ಸ್ ಅವನೇನೋ 1930 ಕಾಲ್ ಮಾಡ್ತಾನೆ, ನನಗೆ ಹಿಂಗೆ ಫ್ರಾಡ್ ಆಗಿದೆ, ನನ್ನ ಅಮೌಂಟ್ಗೆ ಹಿಂಗೆ ಹಿಂಗೆ ಆಗಿದೆ ಅಂತ ಕೇಳ್ತಾನೆ. ಅವರು ಒಂದಷ್ಟು ಪ್ರೂಫ್ ಕೊಡಿಸಿ ಅಂತಾರೆ, ಆ ಪ್ರೂಫ್ ಕೊಡ್ತಾನೆ, ಇಮಿಡಿಯೇಟಾಗಿ ಅಕೌಂಟ್ ಲಾಕ್ ಮಾಡ್ತಾರೆ ನಮ್ದೆಲ್ಲ, ಸರಿನಾ? ಸೊ ಇದು ಝೀರೋ FIR ಆಗಿರೋದ್ರಿಂದ ಆ ಪೊಲೀಸ್ ಅವ್ರಿಗೂ ಆ ಕೇಸ್ನ ಕ್ಲಿಯರ್ ಮಾಡಲೇಬೇಕು. ಆ ಕ್ಲಿಯರ್ ಮಾಡೋದಕ್ಕೆ ಕೆಲವರು ಒಂದು ವರ್ಷ ತೊಗೋಬೋದು, ಒಂದು ವರ್ಷ, ಕೆಲವರು 2 ವರ್ಷ ತೊಗೋಬೋದು. ಬಟ್ ಅಟ್ ಎನಿ ಕಾಸ್ಟ್ clear ಆಗೇ ಆಗುತ್ತೆ, ಅದು ಮಾತ್ರ ಗ್ಯಾರಂಟಿ ಕೊಡ್ತೀನಿ ನಾನು. ಆಮೇಲೆ ನೀವೇನು ಮಾಡಬೇಕು ಅಂದರೆ, ಅವರಾಗ ಅವರೇ ಕ್ಲಿಯರ್ ಮಾಡ್ತಾರೆ ಬಿಡು ಅಂದರೆ ಅವೆಲ್ಲ ಮಾಡಲ್ಲ. ನಿಮ್ಮ ಕಡೆಯಿಂದ ಏನೂ ಆ್ಯಕ್ಷನ್ ಹೋಗ್ಲಿಲ್ಲ ಅಂದರೆ ಅವರು ಅದನ್ನ ತಲೆನೂ ಕೆಡಿಸ್ಕೊಳ್ಳಲ್ಲ. ಒಂದು ಫೈನ್ ಡೇ ಏನಾಗುತ್ತೆ, ನಿಮ್ಮ ದುಡ್ಡು ಎಷ್ಟಿರುತ್ತಲ್ವ, ಅವ್ರು ಹೋಲ್ಡ್ ಮಾಡಿರ್ತಾರಲ್ಲ, ಅಷ್ಟು ದುಡ್ಡನ್ನ ತೆಗೆದ್ಬಿಟ್ಟು ಅವ್ನಿಗೆ ಕೊಡ್ತಾರೆ. ಯಾರು ಮೋಸ ಹೋಗಿರ್ತಾನಲ್ಲ ಅವನಿಗೆ ಕೊಡ್ತಾರೆ. ಮೋಸ ಮಾಡಿರೋನ್ ಯಾರೋ, ಮೋಸ ಹೋಗಿರೋನ್ ಯಾರೋ, ನಮ್ಮ ದುಡ್ಡು ನಾವ್ ಯಾಕೆ ಕೊಡ್ಬೇಕು ಅವ್ರಿಗೆ? ಅದಕ್ಕೆ ಸೊ ಬ್ಯಾಂಕ್ ಅವ್ರ ಹತ್ರ ಹೋಗಿ ಬ್ಯಾಂಕಿಂದ ಅದ್ರದ್ದು ಫುಲ್ಲು ಡೀಟೇಲ್ಸ್ ಇಟ್ಕೊಳ್ಳಿ. ಯಾವ ಸೈಬರ್ ಕ್ರೈಮ್ ಕಂಪ್ಲೇಂಟ್ ಮಾಡಿದ್ದಾರೆ, ಟ್ರಾನ್ಸಾಕ್ಷನ್ ನಂಬರ್ ಏನು, ಯಾವುದು ಟ್ರಾನ್ಸಾಕ್ಷನ್ ಅದು, ಎಷ್ಟು ಅಮೌಂಟು, ಈ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನೀವೇ ಒಂದು ಮೇಲ್ ಡ್ರಾಫ್ಟ್ ಮಾಡಿ. ಈ ಡಿಸ್ಕ್ರಿಪ್ಷನಲ್ಲಿ ನಾನು ಬೇಕಂದರೆ ನನ್ನ ವಾಟ್ಸಪ್ ನಂಬರ್ ಹಾಕಿರ್ತೀನಿ. ನಿಮ್ಗೇನಾನ ಇದ್ರದ್ದು ಫಾರ್ಮ್ಯಾಟ್ ಬೇಕು ಅಂದರೆ ನಾನು ಮಾಡ್ಕೊಂಡಿರೋದು ಒಂದು ಫಾರ್ಮ್ಯಾಟ್, ಅದರಲ್ಲಿ ನೀವು ಆ ಮೇಲ್ ಹಾಕ್ಬಿಟ್ರೆ ಸಾಕು, ಅವ್ರ ಅದ್ರ ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಅವ್ರಿಗೆ ಹೋಗಿರುತ್ತೆ. ಏನೇನು ಕೇಳ್ತಾರೆ ಹಬ್ಬಬ್ಬ ಅಂದರೆ ಪೊಲೀಸವರು, ನಮ್ಮದು KYCಗಳು ಕೇಳ್ತಾರೆ, Aadhaar card, PAN card submit ಮಾಡಿ. ಆಮೇಲೆ ಅಕೌಂಟ್ ಸ್ಟೇಟ್ಮೆಂಟ್ ಕೇಳ್ಬೋದು, ಹೆಂಗೆ ನಿಮ್ಮ ದುಡ್ಡು ಅವನ ಹತ್ರ ಹೆಂಗೋಯ್ತು, ಏನಕ್ಕೆ ಹೋಯ್ತು ಅಂತ ರೀಸನ್ಸ್ ಕೇಳ್ಬೋದು. ಸೊ ಬಿನಾನ್ಸಲ್ಲಿ ನೀವು ಅವನ ಹತ್ರ ಚಾಟ್ ಮಾಡಿರೋ ಹಿಸ್ಟ್ರಿಗಳಿರುತ್ತೆ, ಅದನ್ನು ಸ್ಕ್ರೀನ್ಶಾಟ್ ಎತ್ತಿರಿ. ಅದಾದಮೇಲೆ ನೆಕ್ಸ್ಟು ಟ್ರಾನ್ಸಾಕ್ಷನ್ ಮಾಡಿರೋದಕ್ಕೆ ಒಂದು ನಂಬರ್ಸ್ ಅಂತ ಇರುತ್ತೆ, UTR number ಅಥವಾ ಟ್ರಾನ್ಸಾಕ್ಷನ್ IDನೋ ಏನೋ ಈ ಥರ ಇರುತ್ತೆ, ಅದನ್ನು ತಗೊಳ್ಳಿ. ಪ್ರತಿಯೊಂದು ಡಾಕ್ಯುಮೆಂಟೆಡ್ ಆಗಿ ಇಟ್ಕೊಂಡು ಒಂದು ಮೇಲ್ ಮಾಡಿ ಅವ್ರಿಗೆ, ಇನ್ನೊಂದು ರಿಜಿಸ್ಟರ್ ಪೋಸ್ಟ್ ಕಳಿಸಿ, ಸರಿನಾ? ಸೊ ಈ ಥರ ಅವ್ರೇನು ನಿಮಗೆ ಮೇಲ್ ಮಾಡಿದ ತಕ್ಷಣ ಬಂದ್ಬಿಡ್ತು ನಿಮ್ಮ ಮೇಲು, ನಾಳೆ ಬಾಪ ಬಂದ್ಬಿಟ್ಟು ತೋರಿಸ್ಬಿಟ್ಟು ಎಲ್ಲ ನಿನ್ನ ಅಕೌಂಟು ಏನು ಫ್ರೀಸ್ ಮಾಡಿಸ್ಕೊಂಡು ಹೋಗಪ್ಪ ಅನ್ನಲ್ಲ. ನಾವು ಯಾವಾಗ ಮೇಲ್ ಕಳಿಸ್ತೀವೋ, ಅವ್ರು ಇನ್ನು ಯಾವಾಗ ನೋಡ್ತಾರೋ, ಅವೆಲ್ಲ ಇನ್ನು ಯಾವಾಗ ಮಾಡ್ತಾರೋ, ಬಟ್ ಒಂದು ಫೈನ್ ಡೇ ಅನ್ಫ್ರೀಸ್ ಅಂತೂ ಆಗುತ್ತೆ. ಸೊ ಇದನ್ನ ತುಂಬಾ ಖುಷಿಯಿಂದ ಹೇಳಕ್ ನನ್ಗೆ ಆಗ್ತಾ ಇಲ್ಲ. ಏನಕ್ಕೆ ಅಂದ್ರೆ ತುಂಬಾ ಲೆಂತಿ ಪ್ರೊಸೀಜರ್. ಇದಕ್ಕೆ ಸರಿಯಾದ ಒಂದು ಸೈಬರ್ ಸೆಲ್ ಡಿಪಾರ್ಟ್ಮೆಂಟ್ ಇಂದ ಇದಕ್ಕೆ ಸರಿಯಾದ ಒಂದು ಸೊಲ್ಯೂಷನ್ಸ್ ಇಲ್ಲ ಇನ್ನು. ಯಾರೋ ಫ್ರಾಡ್ ಮಾಡಿದ್ರೆ ಇನ್ಯಾರ್ದೋ ಅಕೌಂಟ್ಗಳನ್ನೆಲ್ಲ ಎತ್ಕೊಂಡು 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 ಇವರು ಲೇಯರ್ 1 ಲೇಯರ್ 2 ಅನ್ಕೊಂಡು ಅವ್ರ ಅಕೌಂಟ್ನೆಲ್ಲ ಫ್ರೀಸ್ ಮಾಡಿದ್ರೆ.
ಕಾನೂನು ವ್ಯವಸ್ಥೆ ಹಂಗಿದೆ ಸ್ನೇಹಿತರೆ, ನಾವೇನು ಮಾಡೋಕ್ಕಾಗಲ್ಲ. ಸೊ ನಾನು ಇವಾಗ ಇಷ್ಟು ಹೇಳಿರೋ ಡೀಟೇಲ್ಸ್ಗಳೆಲ್ಲ ನಿಮಗೆ ತುಂಬ ಉಪಯುಕ್ತ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಏನು ಮಾಡ್ತೀನಿ, ನಿಮಗೆ ಪ್ರತಿಯೊಂದು ನಾನು ಇವಾಗ ಏನೇನು ಹೇಳಿದ್ದೀನಲ್ಲ ಅಷ್ಟು ಡೀಟೇಲ್ಸ್ಗಳನ್ನ ನಾನು ಮೊಬೈಲಲ್ಲಿ ತೋರಿಸ್ತೀನಿ. ನನ್ನ ಫೆಡ್ರಲ್ ಬ್ಯಾಂಕ್ ಅಕೌಂಟು ಹೋಲ್ಡ್ ಆಗಿರೋದು, HDFC bank account hold ಆಗಿರೋದು, ಅದಾದಮೇಲೆ ನನಗೆ 4 ಕಂಪ್ಲೇಂಟ್ಸ್ದು ಡೀಟೇಲ್ಸ್ ಬಂದಿರೋದು ಫೆಡ್ರಲ್ ಬ್ಯಾಂಕಿಂದ, ಆ ಡೀಟೇಲ್ಸ್ ಪಕ್ಕ ತೋರಿಸ್ತೀನಿ. ಆಮೇಲೆ ನಾನು ಬಿನಾನ್ಸಲ್ಲಿ ಇವ್ರಿಗೆ ಅದೇ ಡೇಟಲ್ಲಿ ಟ್ರಾನ್ಸಾಕ್ಷನ್ ಮಾಡಿರೋದು ಅದನ್ನು ನಾನು ಡೀಟೇಲ್ಸ್ ತೋರಿಸ್ತೀನಿ ನಿಮಗೆ. ಎಲ್ಲ ಡೀಟೇಲ್ಸು ನಾನು ತೋರಿಸ್ತೀನಿ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಹೇಳಿದ್ದು, ಇದು ಲೆಂತಿ ಆಗಿದ್ರೂ ಈ ವಿಡಿಯೋ ತುಂಬ ಉಪಯುಕ್ತವಾಗಿರುತ್ತೆ. ಯಾಕಂದರೆ ನಿಮಗೂ ಯಾವತ್ತಾದರೂ ಈ ಸಿಚುಯೇಷನ್ ಬಂದೇ ಬರುತ್ತೆ, ಅದು ಮಾತ್ರ ಗ್ಯಾರಂಟಿ. ಆ ಕಾರಣಕ್ಕೋಸ್ಕರ ನಾನು ನಿಮಗೆ ಇಷ್ಟೊಂದು ಲೆಂತಿ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ಸೊ ದಯವಿಟ್ಟು ಇನ್ನು ಮುಂದೆ ಯಾರು P2P ಮಾಡ್ತಾ ಇರ್ತಾರೋ, ನಾನು ಫಸ್ಟ್ ಆಫ್ ಆಲ್ P2P ಮಾಡಿ ಅಂತ ಯಾರಿಗೂ ಅಡ್ವೈಸು ಮಾಡಲ್ಲ, ಸಜೆಷನ್ ಮಾಡಲ್ಲ. ಏನಕ್ಕೆ ಕೊಡ್ಬೇಕು ಹೇಳಿ ಸಜೆಷನ್? ಸರ್, ನೀವು ಒಂದು ಲಕ್ಷಾಂತರ ರೂಪಾಯಿ ದುಡ್ಡು ಹಾಕ್ಕೊಂಡು ಬರೀ 500 ರೂಪಾಯಿ, 1000 ರೂಪಾಯಿ, 1500 ರೂಪಾಯಿ ದುಡ್ಡು ಬರುತ್ತೆ ಅಂತ ಮಾಡ್ತೀರಾ ಸರ್ ಡೈಲಿ. ಒಂದ್ಸರಿ ಕೂತ್ಕೊಂಡು ಫ್ರೀಸ್ ಮಾಡಿದ್ರೆ ಯಾರನ್ನ ಅಕೌಂಟ್ನ ಬಂದ್ಬಿಟ್ಟು ನೀವು ದುಡ್ದಿರೋದೆಲ್ಲ ಹೋಗುತ್ತಲ್ಲ ಸರ್. ನಿಮ್ಮ ದುಡ್ಡನ್ನ ನಿಮ್ಮ ಅಕೌಂಟಲ್ಲಿದೆ, ನಿಮ್ಮ ದುಡ್ಡೇ ನೀವು ತೆಗಿಯೋಕ್ಕಾಗಲ್ಲ, ವರ್ಷಾನುಗಟ್ಲೆ ಕಾಯಬೇಕು ಇದೆಲ್ಲ ಕ್ಲಿಯರ್ ಆಗುವ. ಯಾಕೆ ಬೇಕು? ದಯವಿಟ್ಟು ಬಿನಾನ್ಸಲ್ಲಿ P2P ಮಾಡಿ ಅಂತ ಯಾರ ಹತ್ರ ನಾನು ರೆಕಮೆಂಡ್ ಮಾಡಲ್ಲ. ಬೇಕಾದ್ರೆ ಬೈ ಮಾಡ್ಕೊಳ್ಳಿ, ಬೇರೆ ಎಲ್ಲಾರ ಇನ್ವೆಸ್ಟ್ ಮಾಡ್ಕೊಳ್ಳಿ. ಸೆಲ್ ಮಾಡಬೇಕಾ? ಸೆಲ್ ಮಾಡೋದಕ್ಕೂ ಬೇರೆ ಆಪ್ಷನ್ ಇದೆ. ಆದರೆ ನಿಮಗೆ ಒಂದು 2 ರೂಪಾಯಿ ಕಮ್ಮಿ ಸಿಗ್ಬೋದು ಡಾಲರ್ಗೆ. ಮುದ್ರೆಕ್ಸ್ ಅಂತ ಬರುತ್ತೆ ನೋಡಿ, ಅಲ್ಲೋಗಿ ಸೆಲ್ ಮಾಡ್ಕೊಳ್ಳಿ. ಮುದ್ರೆಕ್ಸ್ ಅಂತ ಅದು MUDREX ಅಂತ. ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇವಾಗ ನಿಮಗೆ ಮಾರ್ಕೆಟ್ ರೇಟ್ ಬಂದ್ಬಿಟ್ಟು ಒಂದು 90 ರುಪೀಸ್, 91 ರುಪೀಸ್ ಇರುತ್ತೆ ಅಂದ್ಕೊಳ್ಳಿ. ಇವರು ಅಂದರೆ ನಾನು ಸೆಲ್ಗೆ ಹೇಳ್ತಾ ಇರೋದು, ಬಟ್ ಆದರೆ ಇವ್ರು ಏನು ಮಾಡ್ತಾರೆ, 87 ಅಥವಾ 88ವರೆಗೂ ನಾವು ಕೊಡ್ತೀವಿ, ನೀವು ಬೇಕಾದ್ರೆ ನಮಗೆ ಸೆಲ್ ಮಾಡ್ಕೊಳ್ಳಿ ಅಂತ ಅಲ್ಲೇ ಕೊಟ್ಕೋತಾರೆ. ನೀವು ಸೆಲ್ ಅಂತ ಕೊಟ್ಟಿದ ತಕ್ಷಣ ಇಮಿಡಿಯೇಟಾಗಿ ನಿಮ್ಮ ಅಕೌಂಟಿಗೆ ದುಡ್ಡು ಬರುತ್ತೆ. ಅವ್ರೇನು ಫ್ರಾಡ್ ಅಲ್ಲ ಅದು, ಅದೆಲ್ಲ ಡೈರೆಕ್ಟ್ ಅಕೌಂಟು, ಕಂಪ್ನಿ ಅಕೌಂಟ್ ಆಗಿರೋದ್ರಿಂದ ಅವ್ರೇನು ಫ್ರಾಡ್ ಮಾಡಲ್ಲ. ಮುದ್ರೆಕ್ಸ್ ಅಂತ. ಸೊ ಯಾರ ಹತ್ರ ಮುದ್ರೆಕ್ಸ್ ಇಲ್ಲ ಅವ್ರದ್ದು ಡಿಸ್ಕ್ರಿಪ್ಷನಲ್ಲಿ ನಾನು ರೆಫರಲ್ ID ಹಾಕಿರ್ತೀನಿ ಮುದ್ರೆಕ್ಸ್ದು, ಅದ್ರದ್ದು ಮಾಡ್ಕೊಳ್ಳಿ. ಮತ್ತು ಬೈಯು ಅಷ್ಟೇ, ಬೈಯು ಅವ್ರು ಕಮ್ಮಿ ರೇಟ್ಗೆ ಕೊಡ್ತಾರೆ, 2 ರೂಪಾಯಿ ಕಮ್ಮಿ ಕೊಡ್ತಾರೆ. ಆದರೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಅದನ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು ಗೊತ್ತಾ USDನ. ಇವಾಗ ನೀವು ಮುದ್ರೆಕ್ಸಲ್ಲಿ USD purchase ಮಾಡ್ತೀರಾ, ಬಿನಾನ್ಸ್ಗೆ ಹಾಕೋಬೇಕು, ಅಲ್ಲಿ ಹೋಗಿ ಯಾವುದೋ ಕಾಯಿನ್ ಬೈ ಮಾಡ್ಬೇಕಲ್ವಾ. ನೀವು ಮುದ್ರೆಕ್ಸಿಂದ ಬಿನಾನ್ಸ್ಗೆ ಹಾಕೋಬೇಕಾದ್ರೆ ಅವ್ರ ನೆಟ್ವರ್ಕ್ ಫೀಸ್ನೇ ಮುದ್ರೆಕ್ಸ್ ಫೀಸ್ ಅಂದ್ಬಿಟ್ಟು ಜಾಸ್ತಿ ಇಟ್ಬಿಡ್ತಾರೆ. ಇವಾಗ ನೀವೊಂದು $1,000 ತಗೋತೀರಾ ಅಂತ ಅನ್ಕೊಳ್ಳಿ, $1,000ಗೆ 88 ರೂಪಾಯಿಗೆ ಕೊಟ್ಬಿಡ್ತಾನೆ ಅವನು ಮುದ್ರೆಕ್ಸಲ್ಲಿ. ಇಲ್ಲಿ 90 ರೂಪಾಯಿ ಓಡ್ತಾ ಇರುತ್ತೆ ಅನ್ಕೊಳ್ಳಿ. ಆದರೆ ಅವನೇನು ಮಾಡ್ತಾನೆ, ಇನ್ನು 2 ರೂಪಾಯಿ ಗ್ಯಾಪ್ ಇದೆಯಲ್ಲ, ಅಷ್ಟು ಫೀಸ್ನ ಮುದ್ರೆಕ್ಸ್ ಫೀಸ್ ಅಂದ್ಬಿಟ್ಟು ತಗೋತಾನೆ. ಸರಿನಾ? ನಾನು ಇಲ್ಲಿ ಮುದ್ರೆಕ್ಸ್ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ, ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ 2 ರೂಪಾಯಿ ಲಾಸ್ ಆದರೂ ಪರವಾಗಿಲ್ಲ, ನಮ್ಗೆ ಅಟ್ಲೀಸ್ಟು ನಮ್ಮ ಡಾಲರ್ಸ್ಗಳಿಗೆ ಕರೆಕ್ಟ್ ಅಮೌಂಟ್ ಬರುತ್ತಲ್ಲ. ಸೊ ನಮ್ಮ ಅಕೌಂಟ್ಗೇನು ಪ್ರಾಬ್ಲಮ್ ಆಗಲ್ಲ ಆ ಥರ ಮಾಡೋದ್ರಿಂದ. ಆ ಕಾರಣಕ್ಕೋಸ್ಕರ ಅದನ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಡೈರೆಕ್ಟಾಗಿ ಮೊಬೈಲ್ ಸ್ಕ್ರೀನ್ಗೆ ಹೋಗೋಣ. ಅಲ್ಲಿ ಮಿಕ್ಕಿದ್ದು ನಾನು ಏನೇನು ಮಾತಾಡಿದ್ದೀನೋ ಅದಕ್ಕೆಲ್ಲ ಡಾಕ್ಯುಮೆಂಟೆಡ್ ಅಲ್ಲಿ ತೋರಿಸ್ತೀನಿ.
ಸೊ ಫ್ರೆಂಡ್ಸ್ ನೋಡಿ, ನಂದು ಜಿಮೇಲ್ದು ನಿಮಗೆ ಹೇಳಿದ್ನಲ್ಲ, ಸೊ ಮೇಲ್ ಬಂದಿರೋದು ಬ್ಯಾಂಕ್ ಅವರಿಂದ ಅಂತ, ಅದನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೋಬೋದು ನೀವು. ನೋಡಿ, ನನ್ನ ಅಕೌಂಟ್ ನಂಬರು, ನನ್ನ ಹೆಸರು, ಫೆಡ್ರಲ್ ಬ್ಯಾಂಕಿಂದ. ಸೊ ನಂದು ಲೇಯರ್ 2 ಇದಕ್ಕೆ ಬರುತ್ತೆ, ನೋಡ್ಕೊಳ್ಳಿ ಇಲ್ಲಿ ಲೇಯರ್ 2 ಅಂತ ಇಲ್ಲಿರುತ್ತೆ. ಸೊ ಇದರಲ್ಲಿ ಇರುವಂಥ 4 ಸೈಬರ್ ಕ್ರೈಮಿಂದ ಬಂದಿದೆ. ನೋಡಿ, ಒಂದೊಂದಾಗಿ ತೋರಿಸ್ತೀನಿ ನೋಡಿ. ಕೆಳಗಡೆ ಹಂಗೆ ಹೋಗ್ತಾ ಇದ್ರೆ ಗುಜರಾತು, ಮಹಾರಾಷ್ಟ್ರ, ಮಧ್ಯಪ್ರದೇಶ, ತೆಲಂಗಾಣ ನೋಡ್ಕೋಬೋದು ನೀವು ಇಲ್ಲಿ. ಸೊ ಆಮೇಲೆ ಟ್ರಾನ್ಸಾಕ್ಷನ್ ID, amount, ತಿರ್ಗಾ ಟ್ರಾನ್ಸಾಕ್ಷನ್ ID, disputed amount ಎಲ್ಲದ್ರದ್ದು ನೋಡ್ಕೊಬೋದು ಇಲ್ಲಿ ನೋಡಿ. ಸೊ ಇಷ್ಟು 4 ಕಡೆಯಿಂದ ಕಂಪ್ಲೇಂಟ್ ಬಂದಿದೆ. ಈ 4ಕ್ಕೂ ನಾನು ಕ್ಲಿಯರ್ ಮಾಡ್ಕೋಬೇಕು. ನೋಡಿ, ನನಗೆ ಮೇಲ್ ಯಾವತ್ತು ಹಾಕಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ ಇಲ್ಲಿ detail. The account has been very recently opened ಅಂತೆ. ಅಂದರೆ ನಂದು 19ನೇ ತಾರೀಕು 7ನೇ ತಿಂಗಳು, ಅಂದರೆ ಜುಲೈಯಲ್ಲಿ ಅಕೌಂಟ್ ಓಪನ್ ಆಗಿದೆ. ಅಕೌಂಟ್ ಓಪನ್ ಆಗಿ ಬರೀ 3 ದಿವಸಕ್ಕೆ ಇಷ್ಟೊಂದು ಆಗಿದೆಯಲ್ಲ, ಅದಕ್ಕೋಸ್ಕರ ನಿಮ್ಮದು ಸಸ್ಪಿಷಿಯಸ್ ಇದೆ, ನಮಗೆ ನಿಮ್ಮ ಮೇಲೆ ಒಂದು ಸಸ್ಪಿಷಿಯಸ್ ಇರೋದ್ರಿಂದ ನಾವು ಅಕೌಂಟ್ನ ಫ್ರೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ನಮಗೆ ಇಲ್ಲಿ ಅನ್ಫ್ರೀಸ್ ಮಾಡಬೇಕು ಅಂದರೆ ಈ ಸೈಬರ್ ಸೆಲ್ಲಿಂದ NOCನ ತರಬೇಕು. ಎಲ್ಲ ನಮ್ಮದೆಲ್ಲ ಕ್ಲಿಯರ್ ಮಾಡಿಸ್ಕೊಂಡು ಕಂಪ್ಲೇಂಟ್ಸ್ ಎಲ್ಲ. ನೋಡಿ ಸ್ನೇಹಿತರೆ, ಇದೇ P2Pಯಿಂದ ನಮಗೆ ಬಂದಿರೋವಂಥ ಬಹುಮಾನ ಅಂತ ಅಂದ್ಕೊಳ್ಳಿ ನೀವು. <laughs> ಸೊ ನಾನು ನಿಮಗೆ ಹಂಗೆ ಹೇಳಿದೆ ಅಲ್ವಾ, ಫೆಡ್ರಲ್ ಬ್ಯಾಂಕು ಮತ್ತು HDFCಯಲ್ಲೂ ನಂದು ಇದಾಗಿದೆ, ಫ್ರೀಸ್ ಆಗಿದೆ ಅಮೌಂಟು ಅಂತ, ಅದನ್ನು ತೋರಿಸ್ತೀನಿ ನೋಡಿ.
So friends, you can see my Federal Bank account details. I'm just clicking on that. You can see here it is clearly mentioned as the available balance and effective available balance. So in total I have some 1,49,000 change, but all the amount has been freezed. Now I can't withdraw or I can't credit any amount to my bank account. This is the case of Federal Bank, and I will also show you my HDFC bank details as well. Yeah, so friends, you can see the HDFC Bank account balance. So I'm just clicking on that. Yeah, now if you see the account details, you can clearly see here the account balance is
Down the line you can just see that 8998, but in available balance it is showing as 0.65. So you can also see on that view transaction. I am just clicking on that. Here it has been clearly mentioned 22nd July 2024 cyber complaint, the complaint number and the amount which has been freezed held by HDFC Bank. These details has been provided to you. You can have a view on that, dear friends.
ಸ್ನೇಹಿತರೆ, ಸೊ ಇವತ್ತು ನಿಮಗೆ ಕೊಟ್ಟಿರೋ ಇನ್ಫಾರ್ಮೇಷನ್ನು ತುಂಬ ಉಪಯುಕ್ತವಾಗಿದೆ ಅಂತ ಅನ್ಕೋತೀನಿ. ಸೊ ಇದೇ ಥರ ಹತ್ತು ಹಲವಾರು ಇನ್ಫಾರ್ಮೇಷನ್ಸ್ಗಳು ಅಂದರೆ Finance ರಿಲೇಟೆಡ್ ಬಗ್ಗೆ ಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ ವೀಡಿಯೋಸ್ಗಳನ್ನ ಬೇರೆಯವ್ರಿಗೆ ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ ವೀಡಿಯೋಸ್ಗಳನ್ನ ಲೈಕ್ ಮಾಡಿ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಂದನೆಗಳು.